ಲೋಕಪೂಜ್ಯ ಜಗಜ್ಯೋತಿ ಅಪ್ಪ BASAVANNAನವರನ್ನು ಸ್ಮರಿಸಿಕೊಂಡು ಬಸವಗುರುವಿನ ಬೆಳಗಿನಲ್ಲಿ ಬೆಳಗಿದ ಏಳುನೂರ ಎಪ್ಪತ್ತು ಅಮರಗಣಗಳಿಗೂ ಲಿಂಗಲಕ್ಷದ ಮೇಲಣ ತೊಂಬತ್ತಾರು ಸಾಹಸಿಗ ಚರಜಂಗಮ ಚೇತನಗಳಿಗೆ ಶರಣೆಂದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಚನಗಳನ್ನು ಇಪ್ಪತ್ತನೇ ಶತಮಾನದಲ್ಲಿ ನಮ್ಮೆಲ್ಲರ ಕರಸ್ಥಲಕ್ಕೆ, ಮನಸ್ಥಲಕ್ಕೆ, ಭಾವಸ್ಥಲಕ್ಕೆ ತಂದುಕೊಟ್ಟ ವಚನ ಸಂಶೋಧನಾ ಪಿತಾಮಹ ಶರಣ ಫಗು ಹಳಕಟ್ಟಿಯವರನ್ನು, ಹಳಕಟ್ಟಿ ಶರಣರು ಸಂಪಾದಿಸಿದ ವಚನಗಳನ್ನು ಕನ್ನಡ, ಮರಾಠಿ, ತೆಲುಗು ಭಾಷೆಗಳಲ್ಲಿ ನಾಡಿನುದ್ದಗಲಕ್ಕೂ ಪ್ರವಚನದ ಮೂಲಕ ಪರಿಚಯಿಸಿದ ನಿರಂಜನ ಶರಣ ಹರಡೇಕರ್ ಮಂಜಪ್ಪನವರನ್ನು, ಅನುಭವ ಮಂಟಪದ ಐತಿಹಾಸಿಕತೆ ಎಂಬ ಕನ್ನಡ ಗ್ರಂಥವನ್ನು, ಅನುಭವ ಮಂಟಪ the heart of Lingayat religion ಅನ್ನುವ ಇಂಗ್ಲಿಷ್ ಕೃತಿಯನ್ನು ಬರೆದು ಪಾಶ್ಚಿಮಾತ್ಯ ಲೋಕಕ್ಕೂ ಪರಿಚಯಿಸಿದ ಪೂಜ್ಯ ಶರಣ ಉತ್ತಂಗಿ ಚೆನ್ನಪ್ಪನವರನ್ನು ಸ್ಮರಿಸಿಕೊಂಡು, ಬಸವ ತತ್ವ ಅಂದ್ರೆ ಏನು? ಒಂದು ಮಾತು, ನಾನು ತತ್ವಜ್ಞಾನದ ವಿದ್ಯಾರ್ಥಿಯಾಗಿದ್ದಾಗ ಸುಮಾರು ನಲವತ್ತೈದು ವರ್ಷಗಳ ಹಿಂದಿನ ಮಾತು, ಇಂಡಿಯನ್ ಫಿಲಾಸಫಿಯೊಳಗ ನಂದು ವಿಶೇಷವಾದ ಪರಿಣತಿಯ ಕಾಲದಲ್ಲಿ ಅವಾಗ ಡಾಕ್ಟರ್ ರಾಧಾಕೃಷ್ಣನ್ನರ, ವಿಶ್ವವಿಖ್ಯಾತ ತತ್ವಜ್ಞಾನಿ ಡಾಕ್ಟರ್ ರಾಧಾಕೃಷ್ಣನ್ನರ ಭಾರತೀಯ ದಾರ್ಶನಿಕ ಪರಂಪರೆಯ ಚಿಂತನೆಗಳ ಕುರಿತು ನಾನು ವಿಶೇಷ ಪ್ರಬಂಧವನ್ನು ಆಯ್ಕೆ ಮಾಡಿಕೊಂಡೆ. ರಾಧಾಕೃಷ್ಣನ್ನರ ಭೇಟಿಯೂ ಆಯಿತು ನನಗೆ. ಅವರು ರಾಷ್ಟ್ರಪತಿ ಹುದ್ದೆಯಿಂದ ನಿವೃತ್ತರಾಗಿ ಮದ್ರಾಸಿನಲ್ಲಿ ಒಂಬತ್ತು ವರ್ಷಗಳ ಕಾಲ ಇದ್ರು ನಿವೃತ್ತಿಯ ನಂತರ. ಆ ಸಂದರ್ಭದಲ್ಲಿ ನನ್ನ ಆ ಕೃತಿ ಬರೆಯುವ ಸಂದರ್ಭದೊಳಗ ಆ ಮಹಾಮಹಿಮರು ನಮ್ಮ ಮಧ್ಯದಲ್ಲಿರುವಾಗ ಅವರ ದರ್ಶನ ಪಡ್ಕೊಂಡು ಬರಬೇಕು ಅಂತ ಹೋಗಿ ಒಂದು ವಾರ ಆ ಮದ್ರಾಸಿನ ವಯ ವಯಾಲಿ ಕಾವಲಿನಲ್ಲಿರುವ ರಾಮಕೃಷ್ಣಾಶ್ರಮದಲ್ಲಿ ಇದ್ದುಕೊಂಡು ರಾಧಾಕೃಷ್ಣನರ ದರ್ಶನ ಪಡೆದೆ. ಅವರ ಕೆಲವು ವಿಚಾರಗಳ ಸಂದರ್ಶನವನ್ನು ಕೂಡ ನಾನು ಮಾಡ್ಕೊಂಡೆ. ಆ ಒಂದು ಪರಿಣಾಮದ ಫಲವೇ ವಿಶ್ವವಿಖ್ಯಾತ ತತ್ವಜ್ಞಾನಿ ಡಾಕ್ಟರ್ ರಾಧಾಕೃಷ್ಣನ್ನರು ಅನ್ನುವ ಕೃತಿ ಬರದೆ. ಅದು ಐದಾರು ಎಡಿಷನ್ ಆಗ್ಯದ. ಒಂದು ಪ್ರತಿ ಇತ್ತು ನಮ್ಮ ಸಿ ಟಿ ರವಿ ಅವರಿಗೆ ಕೊಟ್ಟಿದ್ದೀನಿ. ಅಂದ್ರೆ ಯಾಕೆ ಈ ಮಾತು ಹೇಳ್ತೀನಿ, ರಾಧಾಕೃಷ್ಣನ್ನರು ಒಂದು ಮಾತು ಹೇಳಿದ್ರು, the cream of world philosophy is Indian philosophy. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಬೇಕು ಆಂಗ್ಲ ಬಲ್ಲವರು, ಕನ್ನಡಕ್ಕೂ ಹೇಳ್ತೀನಿ. The cream of world philosophy is Indian philosophy. The cream of Indian philosophy is Basava philosophy.
ಇಡೀ ಪ್ರಪಂಚದ ಎರಡು ನೂರ ಹತ್ತು ದೇಶಗಳ ತತ್ವಜ್ಞಾನವನ್ನ, ತತ್ವಜ್ಞಾನ ಅನ್ನುವ ಹಾಲನ್ನ ಒಂದು ಹಂಡೆಯೊಳಗೆ ಹಾಕಿ ಕುದಿಸಿದಾಗ ಅದರ ಕೆನೆ ಏನು ಬರ್ತೈತಲ್ಲ, ಅದರಾಗ ಭಾರತವೂ ಸೇರಿಕೊಂಡು ಆ ಬಂದ ಕೆನೆ ಏನು ಅಂದ್ರೆ ಭಾರತೀಯ ತತ್ವಜ್ಞಾನ. ಇಡೀ ಭಾರತೀಯ ತತ್ವಜ್ಞಾನದ ಹಾಲನ್ನ ಕುದಿಸಿದಾಗ ಅದರ ಮೇಲೆ ಬರುವಂತಹ ಕೆನೆ ಇಡೀ ಭಾರತೀಯ ತತ್ವದರ್ಶನದ ಸತ್ವ ತೆಗೆದುಕೊಂಡು ಬರುವ ಕೆನೆ ಯಾವುದು ಅಂದ್ರೆ ಅದು ಬಸವ ತತ್ವಜ್ಞಾನ. ಬಸವ ತತ್ವಜ್ಞಾನ ಒಂದು ಜಾತಿ, ಒಂದು ಮತ, ಒಂದು ಪಂಥ, ಒಂದು ಕುಲ, ಒಂದು ಗೋತ್ರ, ಒಂದು ದೇಶ, ಒಂದು ಭಾಷೆಗೆ ಸೀಮಿತವಾದದ್ದಲ್ಲ. ಬಸವ ತತ್ವಜ್ಞಾನ ವಿಶ್ವ ತತ್ವಜ್ಞಾನ. BASAVANNAನವರ ದೃಷ್ಟಿ ವಿಷನ್ ಹೇಗಿತ್ತು ಯೋಚನೆ ಮಾಡಬೇಕು. ನಾನು ಬಸವ ಬೆಳಗು ಪತ್ರಿಕೆಯ ಸಂಪಾದಕ. ಕಳೆದ ಮೂವತ್ತೆರಡು ವರ್ಷಗಳಿಂದ ಪತ್ರಿಕೆ ನಡೆಸ್ತಾ ಇದ್ದೀನಿ. ಅದರ ಒಂದು ಪ್ರತಿ ನಮ್ಮ ಸಿ ಟಿ ರವಿಯವರಿಗೆ ಕೊಟ್ಟಿದ್ದೀನಿ. ಆ ಒಂದು ಬಸವ ಬೆಳಗು ಪತ್ರಿಕೆಯ ಸಂದರ್ಭದೊಳಗ ನನಗನಿಸ್ತದ ಬಸವ ತತ್ವಜ್ಞಾನ ಎಂಥದ್ದು ಅಂತಂದ್ರೆ, ಮೋದಿಯವರು ಇಂಗ್ಲೆಂಡಿನೊಳಗ ಥೇಮ್ಸ್ ನದಿ ದಂಡಿ ಮೇಲೆ ಆ ಇಂಗ್ಲೆಂಡದ ಪಾರ್ಲಿಮೆಂಟದ ಮುಂಭಾಗದಲ್ಲಿ, ಯಾಕಂದ್ರೆ ನಾ ಇಂಗ್ಲೆಂಡಕ್ಕೆ ಎರಡು ಸಲ ಹೋಗಿ ಬಂದಿದ್ದೇನೆ, ಅದು ಎಲ್ಲಿ ಜಾಗ ಅದದು ಗೊತ್ತದ. ಆ ಹೌಸ್ ಆಫ್ ಕಾಮನ್ಸ್ ಅದ ಆ ಅಲ್ಲಿಯ ಪಾರ್ಲಿಮೆಂಟಿನ ಮುಂಭಾಗದ ಥೇಮ್ಸ್ ನದಿಯ ದಡದ ಮೇಲೆ BASAVANNAನವರ ಮೂರ್ತಿ ಅನಾವರಣ ಮಾಡಿದ ಒಂದು ಪ್ರಸಂಗದಲ್ಲಿ ಅಲ್ಲಿಯ ಪ್ರಧಾನಮಂತ್ರಿ, ಅಲ್ಲಿಯ ಜನ ಏನು ತಿಳ್ಕೊಂಡಿದ್ರು, ಇಡೀ ಪ್ರಪಂಚದ ಪ್ರಜಾಪ್ರಭುತ್ವದ ತಾಯಿ ಅಂದ್ರೆ ಇಂಗ್ಲೆಂಡ್ ದೇಶ, ಅದರ ಸಂವಿಧಾನ ಅಂತ ತಿಳ್ಕೊಂಡಿದ್ರು. ಮೋದಿಯವರಿಗೆ ಬಸವಾದಿ ಶರಣರ ಸರಿಯಾದ ಚಿಂತನೆಗಳು, BASAVANNAನವರ ಕುರಿತು ಮೋದಿಯವರಿಗೆ ಹೀಗೆ ಅವರು ಇಂಗ್ಲೆಂಡಕ್ಕೆ ಹೋಗೋರಿದ್ದಾರೆ, ಅದರ ಅನಾವರಣ ಮಾಡ್ತಾ ಇದ್ದಾರೆ ಅನ್ನೋ ಪ್ರಸಂಗ ಬಂದಾಗ ಆ ಇಂಗ್ಲೆಂಡದಲ್ಲಿದ್ದ ಡಾಕ್ಟರ್ ನೀರಜ್ ಪಾಟೀಲ್ ಇಲ್ಲಿ ಬಂದಾಗ ಮೋದಿ ಅವರಿಗೆ ಒಂದು ಕೃತಿ ಕೊಡಬೇಕಲ್ಲ, ಅವರು ಅಧ್ಯಯನ ಮಾಡ್ಕೊಂಡು ಅಲ್ಲಿ ಮಾತನಾಡಬೇಕು ಅನ್ನುವಂಥ ವಿಚಾರ ಬಂದಾಗ ಉತ್ತರ ಪ್ರದೇಶದ ಡಾಕ್ಟರ್ ಭಗವಾನ್ ದಾಸ್ ತಿವಾರಿಯವರು ಬರೆದ ಬಸವೇಶ್ವರ್ ಕೆ ವಚನ್, ಬಸವೇಶ್ವರ್ ಕೆ ಜೀವನ್ ಅವರು ಸಂದೇಶ್, ಎರಡು ಹಿಂದಿ ಗ್ರಂಥಗಳು. ಆ ಎರಡು ಹಿಂದಿ ಗ್ರಂಥಗಳನ್ನ ಭಗವಾನ್ ದಾಸ್ ತಿವಾರಿ ಅವರು ಬರೆಯುವಾಗ ಅವರ ಒಡನಾಟದಲ್ಲಿ ನಾವೆಲ್ಲ ಬಂದವರು. ಆ ಸಂದರ್ಭದಲ್ಲಿ ಆ ಕೃತಿಗಳನ್ನ ಕೊಟ್ಟು ಕಳಿಸಿದಾಗ ಮೋದಿಯವರು ಅದನ್ನ ಅಧ್ಯಯನ ಮಾಡಿ ಅಲ್ಲಿ ಇಂಗ್ಲೆಂಡದೊಳಗ ಅಲ್ಲಿಯ ಜನತೆಗೆ, ಅಲ್ಲಿಯ ಪ್ರಧಾನಿಯವರಿಗೆ ಹೇಳಿದ್ರು, ನಿಮ್ಮದು ಪ್ರಜಾಪ್ರಭುತ್ವದ ತಾಯಿ ಆದರೆ ನಮ್ಮ ಭಾರತದ ಕರ್ನಾಟಕದ ಅನುಭವ ಮಂಟಪ ಪ್ರಜಾಪ್ರಭುತ್ವದ ತಂದೆ ಇದು.
ಇಂಗ್ಲೆಂಡದ ಪ್ರಜಾಪ್ರಭುತ್ವದ ವ್ಯವಸ್ಥೆಗಿಂತ ಮುಂಚೆ ಎಂಬತ್ತೈದು ವರ್ಷ ಮೊದಲು ಇಂಗ್ಲೆಂಡದ್ದು ಹನ್ನೆರಡು ನೂರ ಹದಿನೈದರಲ್ಲಿ BASAVANNAನವರ ಅನುಭವ ಮಂಟಪ ಸ್ಥಾಪನೆಯಾಗಿದ್ದು ಹನ್ನೊಂದು ನೂರ ನಲವತ್ತರಲ್ಲಿ. ಅದಕ್ಕಿಂತ ಮುಂಚೆ ಎಪ್ಪತ್ತೈದು ವರ್ಷ ಮೊದಲು ನಮ್ಮ ಅನುಭವ ಮಂಟಪ ಪ್ರಪಂಚದ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ಮಾದರಿಯ ಅನುಭವ ಮಂಟಪ ಸಂಸತ್ತು. ಇವತ್ತು ನಮ್ಮ ಸಂಸತ್ತಿನಲ್ಲಿ ಐದುನೂರ ನಲವತ್ತೈದು ಜನ ಬಹುಶಃ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸದಸ್ಯರದಾರು ಅಂತ ನೋಡ್ತೇವೆ. BASAVANNAನವರ ಅನುಭವ ಮಂಟಪದಲ್ಲಿ ಎಷ್ಟು ಜನ ಸಂಸತ್ ಸದಸ್ಯರಿದ್ರು? ಏಳುನೂರ ಎಪ್ಪತ್ತು ಅಮರ ಗಣಗಳು ಇದ್ರು. ಕಾಶ್ಮೀರದ ಅರಸು ಮಹದೇವ ಭೂಪಾಲನಿಂದ ಹಿಡಿದು ಕೇರಳ ತಮಿಳುನಾಡಿನವರೆಗೆ, ಮಾದಾರ ಚೆನ್ನಯ್ಯನವರೆಗೆ ಏಳ್ನೂರ ಎಪ್ಪತ್ತು ಜನ ಶರಣ ಶರಣೆಯರು ಸಮಸಮವಾಗಿ ಅನುಭವ ಮಂಟಪದ ಸದಸ್ಯರಾಗಿ ಶರಣ ಶರಣೆಯರಾಗಿ ಕಾರ್ಯವನ್ನು ಮಾಡಿದರು ಅನ್ನೋದನ್ನು ನೋಡಿದಾಗ ಅಖಂಡ ಭಾರತದ ಯೋಚನೆ ಮಾಡಬೇಕು. ಇವತ್ತು ಭಾಷಾವಾರು ಪ್ರಾಂತಗಳಾಗಿದ್ದಾವೆ, ಆ ಮಾತು ಬೇರೆ. ಹನ್ನೆರಡನೇ ಶತಮಾನದಲ್ಲಿ ಅಖಂಡ ಭಾರತದ ಒಂದು ಎಲ್ಲ ಭಾಗಗಳು ಅನೇಕ ರಾಜ ಮಹಾರಾಜರು ಚಕ್ರವರ್ತಿಗಳು ಆಳ್ತಾ ಇದ್ದ ಕಾಲ ಅದು. ಅಫಘಾನಿಸ್ತಾನದಿಂದ ಹಿಡಿದು ಇತ್ತ ಬ್ರಹ್ಮದೇಶದವರೆಗೆ, ಇವತ್ತು ಮಯನ್ಮಾರ್ ಅಂತ ಕರೀತೇವೆ, ಅತ್ತ ಕಾಶ್ಮೀರದ ಪ್ರಾಂತದಿಂದ ಹಿಡಿದು ಇತ್ತ ಕನ್ಯಾಕುಮಾರಿಯವರೆಗೆ ದೇಶದ ಎಲ್ಲ ಮೂಲೆ ಮೂಲೆಗಳಿಂದ ಬಂದ ಅರಿವಿನ ಶರಣಜೀವಿಗಳೇ ಅನುಭವ ಮಂಟಪದ ಸದಸ್ಯರು. ಅವರೆಲ್ಲರ ಒಟ್ಟು ವಿಚಾರಧಾರೆಯ ಒಟ್ಟು ಮೊತ್ತವೇ ಬಸವ ತತ್ವ. ಬಸವ ತತ್ವ ಅನ್ನೋದು ವ್ಯಕ್ತಿಗತ ತತ್ವ ಅಲ್ಲ, ಅದು ಸಮಷ್ಟಿಗತ ತತ್ವ. ಸಕಲ ಜೀವರಾಶಿಗಳಿಗೆ ಲೇಸನೇ ಬಯಸಿದ, ಮಾನವ ಕುಲದ ಕಲ್ಯಾಣ ಬಯಸಿದಂತಹ ತತ್ವ ಅದು ಬಸವ ತತ್ವ.